ವಿನಂತಿಯಿಂದ ಕೇಳಿಕೊಳ್ಳುವುದು ಏನಪ್ಪಾ ಅಂತಂದ್ರ, ಯಾವ 12ನೇ ಶತಮಾನದೊಳಗ ಈಶ್ವರಗುರು ಜಗಜ್ಯೋತಿ ಅಣ್ಣ ಬಸವಣ್ಣವರು
ಹೌದಾ?
ತಮ್ಮ ವಚನದಲ್ಲಿ ಒಂದು ಮಾತು ಹಿಂಗೆ ಹೇಳ್ಯಾರ ರಾಮಣ್ಣ.
ಏನ್ ಹೇಳ್ತಾರಪ್ಪ ಮಾತ?
ಮರ ಮರ ಮತನದಿಂದ ಅಗ್ನಿ ಹುಟ್ಟಿ
ಹೌದಾ?
ಆ ಮರಗಳನ್ನೆಲ್ಲ ಸುಡದಿರ್ಪದೆ.
ಹೌದಾ?
ಮಹಾನುಭಾವರ ಸಂಘದಿಂದ ಜ್ಞಾನಾಗ್ನಿ ಹುಟ್ಟಿ
ಹೌದ ಹೌದಾ?
ಎನ್ನ ತನು ಗುಣಗಳನ್ನೆಲ್ಲ ಸುಡದಿರ್ಪದೆ.
ಹ.
ಇದು ಕಾರಣ ಮಹಾನುಭಾವರನ್ನು ತೋರಿಸುವ ಕೂಡಲ ಸಂಗಮ ದೇವ ಅಂತೇಳಿ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವ್ರು ಹೇಳಿರ್ತಕ್ಕಂಥ ಮಾತದ.
ಹೌದಾ? ಹೌದ್ ಹೌದ್ರಿಪ್ಪ.
ಯಾಕಂದ್ರೆ ಇವತ್ತು ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಶ್ರೇಷ್ಠ ಕಲಾವಂತರು, ವಿದ್ವಾಂಸರು,
ಏನ್ ಮಾತಾಡ್ಯಾರಿಪ್ಪ?
ನಾವು ಪ್ರಥಮದಲ್ಲಿ ಸಿದ್ಧಾಂತಿಗೆ ವಿಷಯನ ಅವರಿಗೆ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಹೇಳಿದೆ ಕೇಳಿ ನಾನು.
ಹೌದಾ? ಹೌದ್.
ಯಾವ ಅಮೋಘ ಸಿದ್ಧನ 4 ಮಂದಿ ಮಕ್ಕಳಲ್ಲಿ,
ಹೌದಾ?
ಅಮೋಘ ಸಿದ್ಧನ 4 ಮಂದಿ ಮಕ್ಕಳಲ್ಲಿ
ಹೌದ್.
ದೇವೇಂದ್ರ ಬಿಳಿಯಾಣಿ ಸಿದ್ಧ ಮಣಿ ಕಾರ್ಬಾರಿಕೆ ಮಾಡ್ತಿದ್ದ.
ಹೌದಾ?
ಕಾರ್ಬಾರಿಕೆ ಮಾಡುವಂತ ಸಂದರ್ಭದೊಳಗೆ ಗಂಡ ಹೆಂಡತಿಗೆ ಜಗಳ ಬಂದೈತಿ.
ಬಂದದಲ್ರಿಪ್ಪ.
ಗಂಡ ಹೆಂಡತಿಗೆ ಜಗಳ ಬಂದೈತಿ. ಹೆಂಡತಿನ ಜಗಳ ಮಾಡಿ ತವ್ರ ಮನಿ ಕಳಿಸಿದ್ದ.
ಹೌದಾ?
ಅಲ್ಲಿ ಬಬಲಾದಿ ಒಳಗ ಸಿದ್ಧಗೊಂಡ ಗೌಡ ಕೊಟ್ಟೆ ಹೆಣ್ಣು ಕುಲಕ್ ಹೊರತತ್ತೇಳಿ
ಹೌದೌದು.
ಬಂದಿರ್ತಕ್ಕಂಥ ಮನೆಗೆ ಬಂದಿರ್ತಕ್ಕಂಥ ಮಗಳನ್ನ ಹೊಳ್ಳಿ ಗಂಡನ ಮನೆಗೆ ಕಳಿಸ್ಯಾನ.
ಹೌದ್.
ಅದಕ್ಕ ನಾ ಇಲ್ಲಿ ಏನ್ ಕೇಳಿನಿ ಇವರಿಗೆ,
ಏನ್ ಕೇಳಿರಿಪ್ಪ?
ಹೊನ್ನ ಬೇವರಿಗೆ ಒಳಗ ನಿಮ್ಮ ಧರ್ಮದ ಕಟ್ಟೆ ಅದ.
ಹೌದ್ ಹೌದ್.
ಅಲ್ಲಿ ಸತ್ಯ ಸಿದ್ಧರ ನೀವು ನ್ಯಾಯ ಮಾಡ್ತೀರಿ. ಮತ್ತ ಗಂಡ ಹೆಂಡತಿ ಜಗಳಾಡಿ ಹೋಗಿರ್ತಕ್ಕಂಥ ಸಂದರ್ಭದೊಳಗ ನಿಮ್ಮ ಧರ್ಮರ ಆ ಹೋಗಿ ಜಗಳಾಡಿರ್ತಕ್ಕಂಥ ಗಂಡ ಹೆಂಡತಿನ ಯಾಕೆ ಒಂದು ಮಾಡ್ಲಿಲ್ಲ ಅಂತ ಕೇಳಿದ ಕೂಡಲೇ ನಮ್ಮ ಸರ್ ಬಹಳ ಸರ್ವಿಸ್ ಸುತ್ತಿ ಬಂದರು.
ಹೌದಾ? ಹಾ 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 ಹಾ.
ಭಯಂಕರ ಸರ್ವಿಸ್ ಸುತ್ತಿ ದೂರಿಂದ ಬಂದರು.
ಹೌದಾ?
ಸರ ಇಟ್ಟೆಲ್ಲ ಗುಣಾಂತರ್ಕ ಹಾಕಿ ಹೇಳುವಂತ ವಿಷಯ ಅಲ್ಲಿದು.
ಹಾ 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 ಹಾ.
ಯಾಕಪ್ಪ ಅಂತಂದ್ರ ಹೇಳಿದ್ರು ಒಂದು ಮಾತ, ಕಾರುಣ್ಯ ದಿನ ನಮ್ಮ ಬಿಳಿಯಾನಿ ಸಿದ್ಧ ಕರಿ ತಗೊಂಡ ಅಗಸ್ಯಾಗ ನಿಂತು ಗುಂಡು ಹೊಡೆದ.
ಯಾಕ್ರಿಪ್ಪ? ಹೌದ್. ಹಾ ಹಾ.
ಗುಂಡು ಹೊಡೆದ ಮನೆಗೆ ಬಂದಾಗ ಅಲ್ಲಿ ಆರತಿ ತರು ತಡ ಆಯ್ತಂತ ಅದಕ್ಕೆ ಹೆಂಡತಿನ ಗಂಡ ಕಳಿಸಿಬಿಟ್ಟ.
ಹಾ ಹಾ ಹಾ.
ಆರತಿ ತರು ತಡ ಇತ್ತು, ಅದಕ್ಕೆ ಬಿಳಿಯನ ಸಿದ್ಧ ಕಳಿಸಿಬಿಟ್ಟ ಕೊಂತಾದೇವಿನ.
ಹೌದು
ಅದಕ್ಕೆ ಅಲ್ಲಿ ಯಾರ ಶ್ರೇಪನು ಇಲ್ಲ, ಮುಂದೆ ಹಿಂಗ ಹಿಂಗ ಆಗ್ಬೇಕಾಗಿತ್ತು, ಅದರ ಸಂಬಂಧ ಅಮೋಘ ಸಿದ್ಧನ ಸೇವಾ ಮಾಡಬೇಕಾಗಿತ್ತು ಕೊಂತಾದೇವಿ, ಅದರ ಸಂಬಂಧ ಹೋಗ್ಯಾಳ, ಹೊಳ್ಳಿ ಕರ್ಕೊಂಡ್ ಬಂದಿಲ್ಲ ಅನ್ನುವಂಥ ಮಾತನ್ನ ನಮ್ಮ ಸರ್ಜೋಡಿ ಕಲಾವಿದರು ಹೇಳ್ತಾರೆ.
ಹೌದು ಹೌದು.
ಅಲ್ಲ, ನಾ ಕೇಳ್ತೀನಿ ನಿಮಗಿಲ್ಲಿ,
ಏನ್ರಿಪ್ಪ?
ಸದ್ಯ ನಾವು ನೀವು ಪ್ರಪಂಚ ಮಾಡ್ತೇವೆ.
ಹೌದು ಹೌದು, ಪ್ರಪಂಚ ಮಾಡ್ತೇವೆ.
ಪ್ರಪಂಚ ಮಾಡ್ತೇವೆ ಅಂದ್ರೆ ಪ್ರಪಂಚದೊಳಗ ಎಷ್ಟೋ ಜಗಳ ಕದನಗಳ ಗಂಡ ಹೆಂಡತಿದಾಕ್ಕವು.
ಆತೋ ಜಗಳ ಆತೋ ಕದನ ಆತೋ ಮಾನ ಮಾನ.
ಮತ್ತ ಹೋಗಿರ್ತಕ್ಕಂಥ ಹೆಂಡತಿನ ಒಮ್ಮೆ ಬಿಟ್ಟು ಬಿಟ್ರಪ್ಪ ಅಂತಂದ್ರ ಇದು ಮುಂದೆ ಹೆಂಗ ಸಾಗ್ತದ ತೇರ.
ಹಾ ಹಾ. ಹೌದು ಹೌದು.
ಈಗ ನ್ಯಾಯ ಪಂಚಾಯತಿ ಮಾಡಿಕಿಸಂತರ ಮತ್ತ ಕರ್ಕೊಂಬಂದು ಕೂಡಿಸಿ ಎಷ್ಟು ಮಂದಿನ ಬಾಳ್ಯಾಕ ಹಚ್ಚಿಲ್ಲ ಭೂಮಿ ಮ್ಯಾಗ.
ಹಾ ಹಾ ಹಾ.
ಮತ್ತ ನಿಮ್ಮ ಧರ್ಮದೊಳಗ ಹೊನ್ನ ಬೇವೂರಿಗೊಳಗ ಧರ್ಮದ ಕಟ್ಟಿ ಅದ. ಆ ಧರ್ಮದ ಕಟ್ಟಿ ಎದಕ್ಕದ?
ಹೌದು.
ಎದಕ್ಕದ ಕಟ್ಟಿ ಅದು?
ಹಾ.
ನ್ಯಾಯ ಮಾಡಕ್ಕೆ ಐತಿ.
ಹೌದು ಹೌದು.
ಆ ಧರ್ಮದ ಕಟ್ಟಿ ಮೇಲೆ ನಿಮ್ಮ ಸಿದ್ಧರು ಕೂತು ನ್ಯಾಯ ಮಾಡಿ ಗಂಡ ಹೆಂಡತಿನ ಯಾಕೆ ಕೂಡಿಸಲಿಲ್ಲ?
ಹೌದು ಹೌದು.
ನಾ ಇದನ್ನ ಕೇಳಿ ನಿಮಗ,
ಏನ್ರಿಪ್ಪ?
ನಿಮ್ಮ ಗಂಡ ಹೆಂಡತಿನ ಬಿಳಿಯಾನಿ ಸಿದ್ಧನ ಮತ್ತು ಕೊಂತಾದೇವಿನ ನಿಮ್ಮ ಸಿದ್ಧರು ಯಾಕೆ ಕೂಡಿಸಲಿಲ್ಲ ಅಂತ ಕೇಳಿ ನಾ ನಿಮಗ.
ಹೌದು ಹೌದು.
ನೀವು ಆರತಿ ತಂದಳು, ಗುಂಡು ಹೊಡೆದ್ರು, ಇದನ್ನೇನು ಹೇಳಕ್ ಹೋಗ್ಬೇಡ್ರಿ ನಮಗ.
ಹಾ ಹಾ ಹಾ.
ಇಂಥ ಕಾರಣ ಐತಿ, ಇದಕ್ಕೆ ಅವ್ರನ್ನ ಕೂಡಿಸಿಲ್ಲ ಅಂತ ಹೇಳ್ರಿ ನೀವು.
ಹೌದು.
ಅಲ್ಲಿ ಮುಂದೆ ಅಮೋಘ ಸಿದ್ಧನ ಸೇವಾ ಮಾಡಬೇಕಾಗಿತ್ತು, ಆ ಬಿಳಿ ಸೀರೆ ಉಟ್ಲು. ಯಾಕೆ ಅಮೋಘ ಸಿದ್ಧನ ಸೇವಾ ಬಿಳಿ ಸೀರೆ ಉಟ್ಟು ಮಾಡ್ಬೇಕಂತ ಏನೈತೇನು?
ಹಾ ಹಾ ಹಾ.
ಏನ ಗಂಡನ ಬಿಟ್ಟು ಕಿಸಿಂತರ ಹೋಗಿ ಸೇವೆ ಮಾಡ್ಬೇಕಂತೈತೆ?
ಹೌದು.
ಯಾಕಂದ್ರೆ ಅಮೋಘ ಸಿದ್ಧಗೆ ಸೊಸೆಯಲ್ಲಕ್ಕಿ ಕೊಂತಾದೇವಿ.
ಹಾ. ಹೌದು.
ಹೆಂಗ ನಮ್ಮಪ್ಪ ಸಿದ್ಧಗೊಂಡ ಗೌಡ ಕೊಟ್ಟೆ ಅನುಕೂಲಕ್ಕೆ ಹೊರತಂತೇಳಿ ಮನೆಗೆ ಬಂದ ಮಗಳನ್ನ ಬಾಗಲದೊಳಗೆ ಕಾಲಿಡಿಸ್ಕೊಟ್ಟಿಲ್ಲ, ಹೊಳೆ ಕಳಿಸ್ಯಾನ.
ಹೌದು ಹೌದು. ಹಾ ಹಾ.
ಹಂಗ ನಿಮ್ಮ ಧರ್ಮರ ಕಟ್ಟಿ ಮ್ಯಾಗ ನ್ಯಾಯ ಮಾಡಿ ಕಿಸಿಂತರ ನೀವು ಯಾಕೆ ಕೂಡಿಸಲಿಲ್ಲ ಮಾಸ್ತರ? ಇನ್ನ ಸರಿಯಾಗಿ ವಿಚಾರ ಮಾಡ್ಕೊಂಡು ಹೇಳ್ರಿ ನೀವು.
ಹೌದು ಹೌದು ಹೌದು.
ಅಲ್ಲಿ ಬೆಲ್ಲ ತಿಂದು ಹೋತಮ್ಮ.
ಏ ಆರಾಮಿಲ್ಲ ಮಸ್ತಾರಿಗೆ.
ಬೆಲ್ಲ ಇದ್ದು ನೋಡಲ್ಲಿ ಮಗ್ಲ.
ಅದು ಬತ್ತ ಸರ್ ಕರೆಸ್ಬೇಕಾಗಿತ್ತು, ಅವರು ಏನೋ ಮಾಡ್ಯಾರ ಅದು.
ಅದಕ್ಕ
ಹೌದು.
ಇವೊಂದ ಎರಡು ವಿಷಯ ಇಟ್ಟಿದ್ದೆ ನಾವು ಅವ್ರಿಗೆ.
ಹೌದು.
ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಶ್ರೇಷ್ಠ,
ಏನು?
ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಶ್ರೇಷ್ಠ.
ಹೌದು ಹೌದು.
ಅವ್ರು ಹೇಳಿದ್ರು,
ಏನ್ರಿಪ್ಪ?
ಇಲ್ಲ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ,
ಹೌದು.
ಅದಕ್ಕ ತಾಯಿನೇ ಶ್ರೇಷ್ಠ.
ಹಾ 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 ಹಾ.
ತಾಯಿ ಬಿಟ್ಟು ಭೂಮಿ ಮ್ಯಾಗ ಏನೂ ಇಲ್ಲ
ಹೌದು ಹೌದು.
ಅನ್ನುವಂಥ ಮಾತು ಹೇಳಿದರು.
ಹೇಳ್ಯಾರಿಪ್ಪ, ಮಾತು ಹೇಳ್ಯಾರ.
ಹೇಳ್ಕೊತಾನೆ ಒಂದು ಮಾತು ಫಸ್ಟಿಗೆ ಅಂದ್ರು ಅವರು.
ಏನ್ರಿಪ್ಪ?
ಶ್ರೀಶೈಲ ಮಾಸ್ತರ ಯರನಾಳದವದಾನ, ಇಲ್ಲಿ ಅವನಿ ಅದಾನ, ನಾನು ಜಿಗಜನಿದಿಂದ ಬಂದೀನಿ.
ಹಾ ಹಾ ಹಾ. ಹೌದು.
ಖರೆ ಶ್ರೀಶೈಲ ಮಾಸ್ತರ್ನ ಒಗಿತಾರ,
ಹೌದು.
ನನ್ನ ಎತ್ಕೋತಾರ
ಹಾ ಹಾ ಹಾ.
ತಿಳಿದ್ರ. ಅದಕ್ಕೊಂದು ಮಾತದ ಮಾಸ್ತರ್ ಅವರ,
ಏನ್ರಿಪ್ಪ ಮಾತದು?
ಹಡದವ್ರಕ್ಕಿಂತ ಪಡೆದವರು ಶ್ರೇಷ್ಠ.
ಹೌದು.
ಹೊಟ್ಟಿಲೆ ಹುಟ್ಟಿದ್ದನ್ನು ಒಗಿತಾರ, ಬೆನ್ನಿಗೆ ಬಿದ್ದಿದ್ದನ್ನು ಹಿಡಿತಾರ.
ಹೌದು ಹೌದು, ಎತ್ತಿ ಹಿಡಿತಾರ.
ಬೆನ್ನಿಗೆ ಬಿದ್ದಿದ್ ಇವತ್ತು ನೀ ಜಿಗಜನಿ ಗ್ರಾಮದಿಂದ ಎರ್ನಾಳಕ್ಕೆ ಬಂದೀಪ ಅಂತಂದ್ರೆ ಇವತ್ತು ನೀ ಬೆನ್ನಿಗೆ ಬಿದ್ದ ಮಗ, ನಾ ಹೊಟ್ಟಿಲೆ ಹುಟ್ಟಿದ ಮಗ.
ಹಾ ಹಾ. ಹೌದು.
ಇವತ್ತು ನನ್ನ ಒಗಿತಾರೆ, ಯಾಕಂದ್ರೆ ಹೊಟ್ಟಿಲೆ ಹುಟ್ಟಿದ ಒಗಿತಾರ, ಬೆನ್ನಿಗೆ ಬಿದ್ದಿದ್ದು ಹಿಡಿತಾರ.
ಹಾ ಹಾ ಹಾ.
ಕರೆಯದ ಮಾತು ಒಪ್ತೀನಿ, ಅದಕ್ಕೆ ನಾ ಎರಡು ಮಾತು ಮಾತಾಡೋದಿಲ್ಲ.
ಹೌದು ಹೌದು. ಹೌದು.
ಇಲ್ಲಿ ತಾಯಿ ಶ್ರೇಷ್ಠತೆಯನ್ನು ವಿಷಯ ಹಿಡಿದಿ ನೋಡು.
ಹಾ ಹಾ ಹಾ.
ತಾಯಿ ಶ್ರೇಷ್ಠತೆ ವಿಷಯ ಹಿಡಿದಿ, ತಾಯಿ ಯಾರಿಗೇನು ಹೆಂಡತಿಯಾಗಿರ್ಬಾರ್ದಕ್ಕೆ,
ಹಾ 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 ಹಾ.
ನಿಧಿ ಬಾ.
ಹೆಂಡತಿ ಆಗಲಾರ್ದೇನೆ ತಾಯಿ ಇರ್ಬೇಕು.
ಹೌದು.
ಹಾಂ ಹಾಂ.
ಈಗ ಆಕಿ ತಾಯಿ ಆಗ್ಯಾಳಪ್ಪ ಅಂತಂದ್ರ ನಮ್ಮ ಅಪ್ಪಗೆ ಹೆಂಡತಿ ಆಗಿಂದ ನನಗೆ ತಾಯಿ ಆಗ್ಯಾಳಲ್ಲ.
ಹಾ ಹಾ ಹಾ.
ಏನ್ ನಮ್ಮ ಅಪ್ಪಗೆ ಹೆಂಡತಿ ಆಗಲಾರ್ದೇನೆ ತಾಯಿ ಆದಳ?
ಹೌದು.
ಯಾರು ಶ್ರೇಷ್ಠ ಇಲ್ಲಿ?
ಹಾ.
ಇವತ್ತು ನಿನಗ 9 ತಿಂಗಳು 9 ದಿನ 9 ಮಾಸ ತನ್ನ ಹೊಟ್ಟೆ ಒಳಗೆ ಇಟ್ಟುಕೊಂಡಿರ್ತಕ್ಕಂಥ ತಾಯಿ ಜನ್ಮ ಕೊಟ್ಟು ಭೂಮಿ ಮ್ಯಾಗ ಬಿತ್ತಿಂದ 18-20 ವರ್ಷ ನಿನ್ನ ಎಲ್ಲಾನು ನೋಡಿಕೊಂಡು 22 ವರ್ಷ ಆಗಲಿ, 25 ವರ್ಷ ಆಗಲಿ, 20 ವರ್ಷ ಆಗಲಿ, ಹೆಂಡತಿ ಯಾಕೆ ಮಾಡ್ತಾಳಪ್ಪ?
ಹೌದು. ಹಾ ಹಾ ಹಾ.
ಹಡದಿರ್ತಕ್ಕಂಥ ತಾಯಿ ಹಂಗೆ ಇಟ್ಕೊಂಡು ಕುಂದಿರ್ಬೇಕಾಗಿತ್ತು ನಿನ್ನ.
ಹೌದು ಹೌದು ಹೌದು.
ನಿನಗೆ ಯಾಕೆ ಹೆಂಡತಿ ಮಾಡಿ ಜೋಡ್ ಮಾಡ್ಯಾಳ?
ಹೌದು.
ಒಂದು ಮಾತಂದವ,
ಏನ್ರಿಪ್ಪ?
ಈ ಸ್ಟೇಜ್ ಮ್ಯಾಲ ತಾಯಿನ ಕರ್ಕೊಂಬಂದು ನಿಂದಿರಿಸಿ ನಾ ಕಾಲು ಹಿಡ್ಕೋತೀನಿ.
ಹಾ ಹಾ ಹಾ. ಹಾ ಹಾ ಹಾ.
ಹಂಗ ಶ್ರೀಶೈಲ ಮಾಸ್ತರ್ ಹೆಂಡತಿನ ಕರ್ಕೊಂಬಂದು ನಿಂದಿರಿಸಲಿ.
ಹೌದು ಹೌದು.
ಕಾಲ್ ಹಿಡ್ಕೊಳ್ಳಿ ಅಣ್ಣ.
ನಾ ಹೇಳ್ತೀನಿ ಮಾಸ್ತರ, ತಾಯಿನ ಕರ್ಕೊಂಡೇನು ಹೆಂಡತಿ ಮ್ಯಾಲ ಹೆಂಡತಿ ಸ್ಟೇಜ್ ಮ್ಯಾಲ ನಿಂದಿರಿಸ್ತೀನಿ ಅಂತ ಹೇಳಿ ನೋಡು.
ಏನ್ರಿಪ್ಪ? ಹಾ ಹಾ ಹಾ.
ಆ ಸ್ಟೇಜ್ ಏರುವಂತ ತಾಯಿ ಇಲ್ಲಿ ಯಾರಿಗೇನು ಹೆಂಡತಿ ಇರಬಾರ್ದಕ್ಕೆ.
ಹೌದು ಹೌದು.
ಅಂಥವ್ರನ್ನ ಕರ್ಕೊಂಬಂದು ನಿಂದ್ರಿಸಿ ತೋರ್ಸು ನನಗೆ.
ಹೌದು.
ನನಗೆ ಜನ್ಮ ಕೊಟ್ಟಾಳ ಅಂದ್ರೆ ನಮ್ಮ ಅಪ್ಪಗೆ ಹೆಂಡತಿ ಆಗ್ಯಾಳಿಲ್ಲಕ್ಕಿ.
ಹೌದು.
ಈಗ ನಿನಗೆ ಜನ್ಮ ಕೊಟ್ಟಾಳ ಅಂದ್ರೆ ನಿಮ್ಮ ಅಪ್ಪಗೆ ಹೆಂಡತಿ ಆಗ್ಯಾಳ.
ಹಾ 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 ಹಾ.
ಹೆಂಡತಿ ಅನ್ನುವಂಥ ಶಬ್ದ ಆಕೆಗೆ ಬರಬಾರದು, ತಟ್ಟಬಾರದು.
ಹೌದು ಹೌದು ಹೌದು.
ಯಾಕೆ ಇಲ್ಲಿ ಹೆಂಡತಿನೇ ಶ್ರೇಷ್ಠ ಅಕ್ಕಳ.
ಹಾ ಹಾ ಹಾ.
9 ತಿಂಗಳು ಹೊತ್ತು ಎತ್ತು ಜಾಕಿ ಜತ್ತನ ಎಲ್ಲಾ ಮಾಡಿ 22 ವರ್ಷಕ್ಕೆ ಲಗ್ನ ಮಾಡಿ ಮಗನೇ ನಿನ್ನ ಮಾತು ಕೇಳುವುದಿಲ್ಲ, ತಾಯಿ ಮಾತು ಕೇಳುವುದಿಲ್ಲ, ಹೆಂಡತಿ ಬೆನ್ನ ಹತ್ತಿ ಹೊಕ್ಕನ.
ಹಾ ಹಾ. ಹೌದು. ಹಾ ಹಾ ಹಾ. ಹೌದು.
ಅಲ್ಲಿ ಯಾರು ಶ್ರೇಷ್ಠ ಆದ್ರ ಮಗನಿಗೆ?
ಹೌದು.
ಏನು ತಾಯಿ ಶ್ರೇಷ್ಠ ಆದ್ರು ಹೆಂಡತಿ ಶ್ರೇಷ್ಠ ಆದ್ರು?
ಹಾ ಹಾ ಹಾ.
ಒಂದರ ಪ್ರಪಂಚದ ಭೂಮಿ ಮೇಲೆ ತೋರಿಸ್ಕೊಡು.
ಹೌದು.
ಹೆಂಡತಿನ ಬಿಟ್ಟು ಕಿಸಿಂತರ ತಾಯಿ ಕೂಡನೇ ಸಾಯಿತನ ಜೀವನ ಮಾಡಿ ಕಿಸಿಂತರ ಇಂಥವು ಕೀರ್ತಿ ಉಳಿಸ್ಯಾನ ಅಂತೇಳಿ ಈ ಸ್ಟೇಜ್ ಮ್ಯಾಗ ಹೇಳ್ರಿ ನೀವು.
ಹೌದು ಹೌದು.
ಹೌದು, ತಾಯಿ ಶ್ರೇಷ್ಠ ಒಪ್ತೀನ.
ಹಾ ಹಾ.
ಮತ್ತೆ ಹೆಂಡತಿ ಬೆನ್ನ ಹತ್ತಿ ಇಡೀ ಜಗತ್ತನ್ನೇ ಹೊಕ್ಕ ತಾಯಿ ಬಿಟ್ಟು ಆಯ್ಕೆ ಮಾಡ್ಕೋರಿ, ಇಲ್ಲಿ ತಾಯಿ ಶ್ರೇಷ್ಠ ಕಳು ಹೆಂಡತಿ ಶ್ರೇಷ್ಠ ಕಳು.
ಹೌದು. ಹಾ ಹಾ ಹಾ.
ಯಾಕಂದ್ರೆ ಹೆಂಡತಿ ಪಾತ್ರ ಬಹಳ ಅದ.
ಹೌದು.
4 ದಿನ ಜಗಳಾಡಿ ಹೋದ್ರೆ ಯವ್ವ ನನ್ನ ಆಟನ ಹೆಂಡತಿ ಜಗಳಾಡೋಗ್ಯಾಳ, ಇದಕ್ಕೆ ಕೂಳು ನಾ ಬಡದ್ ಹಾಕೋದು ಬಂದೈತಿ, ಎಂದ ಕರ್ಕೊಂಡ್ ಹಾಕೊಂಡು ಜೋಡ್ ಮಾಡಿ ಮುಂಡ ಮುಸ್ತೀನಿ ಅಂತೇಳಿ ತಾಯಿ ಒದರಾಡ್ತಾಳ.
ಹೌದು. ಹಾ ಹಾ ಹಾ.
ಅದಕ್ಕ ಇಲ್ಲಿ ತಾಯಿ ಶ್ರೇಷ್ಠ ಆಗಕ್ಕೆ ಸಾಧ್ಯನೇ ಇಲ್ಲ, ಹೆಂಡತಿನೇ ಶ್ರೇಷ್ಠ ಆಗಕ್ಕೆ.
ಹೌದು. ಹೌದು.
ನಮ್ಮ ಕಡಿತನ ಹೆಂಡತಿನೇ ನೋಡ್ಕೊಳಕ್ಕೆ, ನಮಗ್ ಹೆಂಡ್ರೆ ಬಾಳೆ ಮೇಟಿಗೆ ಹಚ್ಚವ.
ಹಾ ಹಾ. ಹೌದು ಹೌದು.
ಅದಕ್ಕ ಈಗ ಹೆಂಡ್ರಾಗಿ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಸೇವಾ ಮಾಡಿ ಕಿಸಿಂತ್ರ ಕೀರ್ತಿ ಪಡೆದಳು.
ಜಗದೊಳಗ. ಹೌದು.
ಏರ ಹುಚ್ಚ ಬರ್ಮನ ಹೆಂಡತಿ ತರ ತಾಯಿ ಅನ್ನಂಗಿಲ್ಲ,
ಹಾ ಹಾ. ಸತ್ಯವನ ಸಾವಿತ್ರಿ ಸತ್ತ ಗಂಡನ
ಪ್ರಾಣ ಪಡೆದಳ. ಅವ ಆಕಿಗೂ ಏನಂತಾರ?
ಹೌದು.
ಹೆಂಡತಿನೇ ಅಂತಾರ.
ಹಾ ಹಾ ಹಾ.
ಗುಡ್ಡಾಪುರದ ನಮ್ಮದಳ, ಆಕಿಗೆ ಒಬ್ಬ ಗಂಡದಾನ.
ಹೌದು ಹೌದು. ಹಾ ಹಾ ಹಾ.
ಮತ್ತ
ಐಲಾದೆ.
ಐಲಾಬರ್ ಹೋಳ್ಕರ್ ಅವರು ಸಾಕಷ್ಟು ಮಂದಿ ವಿಚಾರಗಳನ್ನು ತೆಗೆದ್ರೆ ಈ ಭೂಮಿ ಮೇಲೆ ಹೆಂಡ್ರದಿಂದೇ ಸಂಸಾರದ ಹೊರತು ತಾಯಿದಿಂದ ಸಂಸಾರ ಇಲ್ಲ.
ಹಾ ಹಾ ಹಾ. ಹೌದು ಹೌದು ಹೌದು.
ಯಾಕಂದ್ರೆ ಈಗ ನಮ್ಮ ಪ್ರಪಂಚ ನಡಿಬೇಕಂದ್ರೆ ಮನ್ಯಾಗ ಹೆಂಡ್ತಿದ್ರೆ ಪ್ರಪಂಚ ನಡೀತದ, ತಾಯಿ ಇರ್ಲಿಕ್ಕಂದ್ರೆ ಯಥಾಸ್ಥಿತಿ ನಡ್ಕೊಂಡ್ ಹೋಗ್ತಿರ್ತದ ಅದು.
ಹಾ ಹಾ. ಅನಿಲ ದೇವಿ ಸೂರ್ಯಾಗ ಆಣೆ ಹಾಕ್ಯಾಳ್ರಿ ಗಂಡಸರಿಂದ.
ಮತ್ತ ಸತ್ಯವಾನ ಸಾವಿತ್ರಿ ಸತ್ತ ಗಂಡನ ಪ್ರಾಣ ಮರಳಿ ಪಡೆದಾಳ.
ಹಾ ಹಾ ಹಾ.
ಮತ್ತ ಪರಶುರಾಮ ಎಲ್ಲಮ್ಮನ ಕಡ್ದಿದ್ನಲ್ಲ ತಾಯಿನ, ಅವಾಗ ಯಾರು ನಿಮ್ಮ ತಾಯಿ ಬಂದ ಕಿಸಿಂದ ಎಲ್ಲಮ್ಮನ ಉಳಿಸಿದ್ರು?
ಹೌದು.
ಚಾರೇ ಚಾಪ.
ಯಾರು ಉಳಿಸಲಿಲ್ಲ.
ಹೌದು.
ಹೊಳೆ ಪರಶುರಾಮನೇ ಉಳಿಸಿಕೊಂಡ.
ಹಾ ಹಾ ಹಾ.
ಯಾಕೆ ಉಳಿಸ್ಕೋಬೇಕಾಗಿತ್ತು? ತಾಯಿದ ಯಾರ ಬಂದಲ್ಲಿ?
ಹೌದು ಹೌದು.
ಯಾರೂ ಬಂದಿಲ್ಲ.
ಹೌದು.
ಅದಕ್ಕ ಇಲ್ಲಿ ಭೂಮಿ ಮ್ಯಾಲ ಏನೇ ನಡಿಬೇಕಾದ್ರೆ, ಏನೇ ಕಾರ್ಯಗಳು ಸಾಗಬೇಕಾದ್ರೆ, ಒಂದು ಪ್ರಪಂಚ ನಡಿಬೇಕಾದ್ರೆ ಹೆಂಡತಿ ಬಹಳ ಮುಖ್ಯ ಅದ.
ಹಾ ಹಾ. ಹೌದು.
ಹೆಂಡ್ರ ಪಾತ್ರನೇ ಮುಖ್ಯ ಅದ ಇಲ್ಲಿ.
ಹಾ ಹಾ ಹಾ.
ಅದಕ್ಕೆ ಹೆಂಡತಿನಂತದ ಬಹಳ ಶ್ರೇಷ್ಠದ, ತಾಯಿ ಅಷ್ಟು ಕನಿಷ್ಠ ಅದ ಅನ್ನುವಂಥ ಮಾತನ್ನು ನಿನಗ ಹೇಳ್ತಾ ಇದ್ದೀನಿ. ಅದಕ್ಕೆ ಇನ್ನೊಂದು ಮಾತು ಏನ್ ಕೇಳ್ಯಾರಪ್ಪ ಅಂತಂದ್ರ,
ಏನ್ರಿಪ್ಪ?
ನಾ ಹೆಂಗ ನಾಲ್ಕು ಮಂದಿ ಧರ್ಮರದ ಕೇಳಿ ನೋಡು, ಆ ಪ್ರಕಾರವಾಗಿ ಮಾಳಿಂಗರಾಯಗೂ ನಾಲ್ಕು ಮಂದಿ ಮಕ್ಕಳದಾರ.
ಹೌದು. ಹೌದು. ಹಾ ಹಾ ಹಾ.
ಆ ಮಾಳಿಂಗರಾಯನ ನಾಲ್ಕು ಮಂದಿ ಮಕ್ಕಳ ಒಳಗ ಹಿರಿಯ ಒಂದು ಬೀರಮುತ್ಯನ ಬಡ್ಡಿ ಅವ್ರದು.
ಹೌದು. ಹಾ. ಹಾ ಹಾ ಹಾ.
ಮತ್ತು ಈ ಮೂರು ಮಂದಿ ಉಳಿದಿರ್ತಕ್ಕಂಥವ್ರು ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಂದ್ರ ಮಾಳಿಂಗರಾಯನ ಮುಂದೆ ಹಾಸ್ಕೊಂಡು ಹೋಗ್ತಾರ.
ಹೌದು. ಹಾ ಹಾ ಹಾ.
ಮತ್ತು ಇನ್ನೊಬ್ಬಂದು ಉಳ್ದ ಒಂದು ಹಿಂದೆ ಹಾಸ್ಕೊಂಡ್ ಬರ್ತಾರ.
ಹೌದು.
ಅದಕ್ಕ ಏನಾಗೈತಿ, ಏನ್ ಕಾರಣ ಅಂತ ಕೇಳ್ತಾರ ಅವ್ರು.
ಹಾ ಹಾ ಹಾ.
ಕೇಳಿ ಕರೆಕ್ಟ್ ಅದ ಮಾತು ಒಪ್ಪುನು.
ಹೌದು.
ಕರೆ ಏನದಪ್ಪ ಅಂತಂದ್ರ, ಯಾವ ಬೀರಮುತ್ಯ ಮಾಳಿಂಗರಾಯನ ಒಂದು ವಾಕ್ಯ ಪಾಲಿಸಲಾರಕ್ಕ ಅವ ಮಾಳಿಂಗರಾಯ ಅವಾಗ ಶಾಪ ಕೊಟ್ಟ, ಮಗನ ನನ್ನ ಮುಂದೆ ಆಯ್ಬೇಡ, ನೀ ಸದಾ ಯಾವತ್ತು ನನ್ನ ಹಿಂದೆ ಆಯ್ ಅಂತೇಳಿ ಕೇಸಿರ್ತಾರ.
ಏನ್ರಿಪ್ಪ? ಹೌದು. ಹಾ.
ಮಾಳಿಂಗರಾಯ ಅಲ್ಲಿ ಹಿರಿಯ ಮಗನಿಗೆ ಶಾಪ ಕೊಟ್ಟ, ಆ ಒಂದು ಹಿಂದಾಯ್ತದ, ಈ ಮೂರು ಮಕ್ಕಳದು ಮುಂದಾಯ್ತದ. ಇದನ್ನ ಬಿಟ್ಟು ಏನಾರ ಉತ್ತರ ನಿಂದಿತ್ತಂದ್ರ ಮಾಸ್ತರ ಹೇಳಬಹುದು, ಇದ್ರಾಗ ಏನ್ ತಕರಾರಿಲ್ಲ.
ಹೌದು ಹೌದು ಹೌದು.
ಅದಕ್ಕ ಯಥಾ ಪ್ರಕಾರವಾಗಿ ನಾಲ್ಕು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲನ್ನ ಹಾಡಿ ಸರ್ಜೋಡಿ ಕಲಾವಿದರಿ ಪಾಳಿ ಕೊಡನು.
ಚಾಲ. ಹಾ.
ಮತ್ ನಮ್ಮ ಗುರುಗಳು ಯಾವ ಪ್ರಕಾರವಾಗಿ ಮಾತಾಡ್ಕೋತ ಬರ್ತಾರ, ಆ ಪ್ರಕಾರವಾಗಿ ಮಾತಾಡ್ಕೋತ ಹೋಗುನು ಅಂತೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊಂಡು, ಇಷ್ಟೇ ಮಂದಿ ಇರೋಲ್ರಿ ಕರೆ ಹೊತ್ತೊಂಡುತನ ಗಚ್ಚಿ ಹಾಕೊಂಡ್ರೆ ಹೊತ್ತೊಂಟಂಗ ಹೊತ್ತೊಂಟಂಗ ಮಂದಿ ಕೂಡ್ತದ.
ಹೌದು.
ಆದಷ್ಟು ಹಾಡ್ಕಿ ಭಾಳ.